ನಮಸ್ಕಾರ, ನಾನು ನಿಮ್ಮ Dr Chetan Jagalur, Arogya Sampada ವಾಹಿನಿಗೆ ಸ್ವಾಗತ. ಇವಾಗಂತೂ ಬೇಸಿಗೆ ಕಾಲ ಬರ್ತಾ ಇದೆ. ಬೇಸಿಗೆ ಕಾಲ ಬರ್ತಿದ್ದಂಗೆ ಎಷ್ಟೊಂದು ಜನಕ್ಕೆ ತಲೆನೋವು ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಅಂದರೆ ತಲೆನೋವು ಇರಲಿಲ್ಲ ಡಾಕ್ಟ್ರೆ ಇಷ್ಟು ದಿವಸ, ಆದರೆ ಇವಾಗ ಯಾಕೋ ತುಂಬ ತಲೆನೋವು ಬರ್ತಾ ಇದೆ. ಬಿಸಿಲಿಗೆ ಹೋಗೋದ್ರೆ ಸಾಕು ಸಾಕಪ್ಪ ಅನ್ನಂಗಾಗುತ್ತೆ, ಯಾಕೆ ಹಿಂಗೆ ಬರ್ತಾ ಇದೆ ಗೊತ್ತಿಲ್ಲ ಅಂತ ಅಂದ್ಕೊಳ್ತಾ ಇರ್ತೀರಲ್ವ? ಖಂಡಿತವಾಗ್ಲೂ ಇದಕ್ಕಂತ ಸಿಂ ಏನು ಕಾರಣಗಳು, ಲಕ್ಷಣಗಳು, ಅದಕ್ಕೇನು ಟ್ರೀಟ್ಮೆಂಟ್ ಮಾಡ್ಕೋಬೇಕು ಆ ಥರದ್ದೆಲ್ಲ ಹೇಳ್ಕೊಡ್ತೀನಿ. ಟ್ರೀಟ್ಮೆಂಟು ಏನು ಬೇಡ, ಒಂದು ಸ್ವಲ್ಪ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾಕೆ ತಲೆನೋವು ಬರುತ್ತೆ ಗೊತ್ತಾ? ಅದಕ್ಕೆ ಡಿಹೈಡ್ರೇಷನಲ್ Headache ಅಂತ ಹೇಳ್ತೀವಿ. ಡಿಹೈಡ್ರೇಷನಲ್ Headache ಅಂತ ಹೇಳಿದ್ರೆ ಒಂದ್ಸರಿ ಏನೋ ಯಾವಾಗ ನಮ್ಮ ಬಾಡಿ ಒಳಗೆ ವಾಟರ್ ಅಂಶ ಹೊರಗಡೆ ಹೋಗ್ತಾ ಇರುತ್ತೆ. ಇವಾಗ ಅಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಬೇಸಿಗೆ ಕಾಲ ಬರ್ತಿದ್ದಂಗೆ ನೀರು ಕುಡಿಯೋದು ಕಮ್ಮಿ ಆಗುತ್ತೆ, ಜೊತೆಗೆ ಯೂರಿನ್ ಜಾ ಯೂರಿನ್ ಪಾಸ್ ಆಗೋದು ಕೂಡ ಕಮ್ಮಿ ಆಗುತ್ತೆ. ಬಟ್ ಯೂರಿನ್ ಪಾಸ್ ಆದಾಗಲೂ ಕೂಡ ಒಂಥರ ಸ್ಟ್ರ ಒಂಥರ ಏನೋ ಯೆಲ್ಲೋ ಕಲರ್ ಹೋಗೋದು ಆ ಥರ ಆಗುತ್ತಲ್ವಾ? ಸೊ ಅದರ ಅರ್ಥ ಏನು ಅಂತಂದರೆ ನೀವು ನೀರು ಸಫಿಷಿಯೆಂಟಾಗಿ ಕುಡಿತಾ ಇಲ್ಲ ಅಂತ ಅರ್ಥ. ಒಂದು ನೆನ್ಪಿಟ್ಕೊಳ್ಳಿ, ಅದಕ್ಕೆ Dehydration Headache ಅಂತ ಹೇಳ್ತೀವಿ. ಯಾವಾಗ ನಮ್ಮ ಬಾಡಿ ಒಳಗೆ ನೀರಿನ ಅಂಶ ಕಮ್ಮಿ ಆಗುತ್ತಲ್ಲ ಆವಾಗ ತಲೆನೋವು ಸ್ಟಾರ್ಟ್ ಆಗುತ್ತೆ. ಈ ತಲೆನೋವು ಸ್ಟಾರ್ಟ್ ಆಗ್ತಿದ್ದಂಗೆ ಆಬ್ವಿಯಸ್ಲಿ ಒಂಥರ ಆ ತಲೆನೋವು ಹೆಂಗಿರುತ್ತೆ ಅಂತ ಹೇಳಿದ್ರೆ ಒಂದೊಂದು ಸರಿ ಬಲಗಡೆ ಬರ್ಬೋದು ಅಥವಾ ಎಡಗಡೆ ಬರ್ಬೋದು ಅಥವಾ ಒಂದೊಂದು ಕಡೆ ಫುಲ್ ತಲೆನೋವು ಬರ್ಬೋದು. ಒಂದು ಏನೋ ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ರೂ ಕಮ್ಮಿ ಆಗಲ್ಲ, ಒಂಥರ ಪ್ರೋಬಿಂಗ್ ಥರ ಇರುತ್ತೆ, ಅಂದರೆ ತಲೆಗೆ ಒಡೆದಂಗಿರುತ್ತೆ. ಇದಕ್ಕೆ ನಾವು ಡಿಹೈಡ್ರೇಷನಲ್ Headache ಅಂತ ಹೇಳ್ತೀವಿ. ಈ Dehydration ಹೆಡ್ಡೇಕಿಗೆ ಏನೂ ಎಕ್ಸ್ಟ್ರಾ ಮೆಡಿಸಿನ್ಸ್ ಅವಶ್ಯಕತೆ ಇಲ್ಲ. ಒಂದೊಂದು ಸರಿ C T scan, M R I scan ಏನೆಲ್ಲ ಮಾಡಿಸ್ಬಿಟ್ಟಿರ್ತೀರ, ಆದರೆ ಅದು ಏನೂ ವೇಸ್ಟ್, ಅದು ಏನೂ ಮಾಡೋ ಅವಶ್ಯಕತೆ ಇಲ್ಲ. ನೀವು ಸಿಂಪಲ್ಲಾಗಿ ನೀರನ್ನ ಯಥೇಚ್ಛವಾಗಿ ಕುಡಿತಾ ಬನ್ನಿ, ಖಂಡಿತವಾಗ್ಲೂ ನಿಮಗೆ Headache ಕಮ್ಮಿ ಆಗುತ್ತೆ. ಕೆಲವೊಂದು ಸ ಕೆಲವೊಂದು ಜನ ಹೇಳ್ತಾರೆ, ಡಾಕ್ಟ್ರೆ ನಾನು ತುಂಬ ನೀರು ಕುಡಿತೀನಿ ಅಂತ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಅದು ಹಂಗಾದ್ರೂ ಕೂಡ Headache ಬರ್ತಾ ಇದೆ ಅಂದರೆ ನಿಮ್ಮ ದೇಹಕ್ಕೆ ನೀರಿನ ಅಂಶ ಇನ್ನೂ ಕೊರತೆ ಆಗ್ತಾ ಇದೆ ಅಂತ ಅರ್ಥ. ಆ ರೀತಿ ಕೊರತೆನ ನಿವಾರಣೆ ಮಾಡಬೇಕು ಅಂತ ಹೇಳಿದ್ರೆ ನೀವು ಅವಾಗ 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 ನೀರು ಕುಡಿತಾ ಬನ್ನಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಸಖತ್ತಾಗಿ ನೀರು ಕುಡಿದು ಬಿಡ್ತಾರೆ, ಆಮೇಲೆ ಎಷ್ಟೊಂದು ಗಂಟೆಗಳ ಗಟ್ಟಲೆ ನೀರು ಕುಡಿಯಲ್ಲ. ಆದರೆ ಹಂಗೆ ಮಾಡಬಾರ್ದು. ಬೇಕಾದ್ರೆ ಎಷ್ಟಾದರೂ ನೀರು ಕುಡೀರಿ, ಆದರೂ ಕೂಡ ಸ್ವಲ್ಪ ಬಾಯಿ ಒಣಗ್ತಿದ್ದಂಗೆ ಆವಾಗ ನೀರು ಕುಡಿತಾ ಬನ್ನಿ. ಖಂಡಿತವಾಗ್ಲೂ ಈ Dehydration Headache ಕಂಪ್ಲೀಟಾಗಿ ನಾರ್ಮಲ್ ಆಗುತ್ತೆ.